Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾಯಿತು ಬ್ಲಾಗ್ನ ಮಾಡಿರಲಿಲ್ಲ, ಯಾಕೆಂದರೆ ಸಿಚುವೇಶನ್ ಕೂಡ ಹಾಗೆ ಇತ್ತು, ನಮಗೆ ಮನೆಯೂ ಕೂಡ ಸಿಗ್ತಾ ಇರಲಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಸೊ ಇದೇ ಮನೆ ನಮಗೆ ಸಿಕ್ಕಿರೋದು. ಇದನ್ನೆಲ್ಲ ಕಲರ್ ಮಾಡಿಬಿಟ್ಟು ಕೊಡ್ತಾರೆ ಅಂತ ನಮಗೆ. ಸೊ ನಾವು ನೋಡ್ಲಿಕ್ಕೆ ಬಂದಾಗ ಇಷ್ಟು ಗಲೀಜಾಗಿತ್ತು ಅಂದರೆ ಯಾರಪ್ಪ ಈ ಮನೇಲಿದ್ದವರು ಅಂತ ಒಂಥರ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಇಷ್ಟೊಂದು ಹೊಲಸು ಯಾರು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ದಯವಿಟ್ಟು ಯಾರು ಮನೆ ಖಾಲಿ ಮಾಡಿ ಹೋಗ್ತೀರಲ್ವ, ಸ್ವಲ್ಪ ಮಟ್ಟಿಗಾದರೂ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಕೊಡಿ. ಯಾಕಂದರೆ ಈ ರೀತಿ ನೋಡಿ ಈ ರೀತಿ ಮಾಡಿ ಮಾಡಿದರೆ ಒಂಥರ ಬೇಜಾರಾಗ್ಬಿಡುತ್ತೆ ನೋಡಲಿಕ್ಕೆ. ಮನೆ ನೋಡ್ಲಿಕ್ಕೆ ಬಂದಾಗೂ ಸಹ ಈ ರೀತಿ ಕಿಟಕಿ ಕೂಡ ಈ ರೀತಿ ಪೇಂಟ್ ಮಾಡಿಕೊಂಡು ಬೆಳಕು ಬರದೇ ಇರೋ ರೀತಿಯಾಗಿ ಯಾರಿದ್ರಪ್ಪ ಅಂತ ಅನ್ನಿಸ್ತಾ ಇತ್ತು ನಮಗೆ. ಸೊ ಈ ಮನೆ ನೋಡಿದ ತಕ್ಷಣ ನನಗೊಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಸೊ ಈ ಮನೆಗೆ ಹೋಗಬೇಕಾ ನಾವು ಅಂತ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ನಾವು ಕಲರ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಯಾವ ಕಲರ್ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಕಲರ್ನ ಚೂಸ್ ಮಾಡಿದ್ವಿ. ನಾವು ಮನೆಗೆಲ್ಲ ಸ್ವಲ್ಪ ಲೈಟ್ ಕಲರ್ನ ಹೇಳಿದ್ವಿ. ಹಾಗೆ ಎಲ್ಲ ಕಿಟಕಿಯಲ್ಲಿ ಏನು ಬ್ಲ್ಯಾಕ್ ಕಲರ್ ಪೇಂಟ್ ಮಾಡಿದಾರಲ್ವ, ಸೊ ಆ ಬ್ಲ್ಯಾಕ್ ಕಲರ್ ಪೇಂಟನ್ನೆಲ್ಲ ತೆಗಿಲಿಕ್ಕೆ ಹೇಳಿದ್ವಿ. ಇಲ್ಲಾಂದರೆ ನಮಗೆ ಗ್ಲಾಸ್ನ ಚೇಂಜ್ ಮಾಡಿ ಅಂತ ಹೇಳಿದ್ವಿ ನಾವು. ಎಲ್ಲ ಈಗ ನೆಕ್ಸ್ಟ್ ಡೇ ಇದು ಅಂದರೆ ಕಲರೆಲ್ಲ ಮಾಡಾದಮೇಲೆ ನೆಕ್ಸ್ಟ್ ಬ್ಲಾಗ್ ಇದು. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಲರ್ನ ಮಾಡಿಕೊಟ್ಟಿದ್ದಾರೆ. ಆದರೆ ಕಿಟಕಿ ಗಿಟಕಿ ಎಲ್ಲ ಏನು ವಾಶ್ ಮಾಡಿರಲಿಲ್ಲ, ಜಸ್ಟ್ ಹಾಗೆ ಕಲರ್ ಮಾಡಿಬಿಟ್ಟು ಕೆಳಗಡೆ ಕಸ ಗುಡಿಸಿ ಒರೆಸಿ ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಸಾಮಾನು ಕೂಡ ಆಲ್ರೆಡಿ ಬಂದಿರೋದ್ರಿಂದ ನಾವೇನೋ ಅಷ್ಟು ಅವರಿಗೆ ಹೇಳಿ ಮಾಡಿಸ್ಲಿಕ್ಕಾಗಲಿಲ್ಲ. ಕಿಚನಲ್ಲಿ ಕಬೋರ್ಡಿಗೆಲ್ಲ ಏನು ಪೇಂಟ್ ಮಾಡಿರಲಿಲ್ಲ, ಜಸ್ಟ್ ಗೋಡೆಗಳಿಗಷ್ಟೇ ಪೇಂಟ್ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಕಿಟಕಿಗೂ ಕೂಡ ಅದೇನು ಕಬ್ಬಿಣ ಸೆಳ್ಳಿತ್ತಲ್ವ, ಸೊ ಅದಕ್ಕಷ್ಟೇ ಮಾಡಿದ್ದಾರೆ. ಕಿಟಕಿ ಜಾಲಿ ಮೆಸ್ ಏನು ಹಾಕಿದಾರಲ್ವ ಅದು ಇದೆಲ್ಲ ತುಂಬ ಹೊಲಸಾಗಿತ್ತು. ಸೊ ನಾವು ಜಸ್ಟ್ ಸಾಮಾನನ್ನು ಇಟ್ಬಿಡೋಣ, ಇಲ್ಲಾಂದರೆ ಮತ್ತೆ ಸಾಮಾನು ಮಳೆ ಕೂಡ ಬರ್ತಾಯಿದೆ. ನಮ್ಮ ಸಾಮಾನು ಫ್ರಿಜ್ ಆಗಲಿ ವಾಷಿಂಗ್ ಮಷಿನೆಲ್ಲ ಇಟ್ಕೊಂಡಿದ್ದೇವಲ್ವ, ಸೊ ಅದೆಲ್ಲ ಹಾಳಾಗ್ಬಿಡುತ್ತೆ ಅಂಥೇಳಿ ಫಸ್ಟಿಗೆ ಒಂದು ಕಡೆ ಸಾಮಾನನ್ನ ಸೆಟ್ ಮಾಡಿಬಿಟ್ಟು ಆಮೇಲೆ ಬೇಕಿದ್ದರೆ ನಾವು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋಬೋ ಮಾಡ್ಕೋಬೋದು ಅಂತ ಹೇಳಿ ಇವಾಗ ಸಾಮಾನು ಬಂದಿದೆ, ಆಲ್ರೆಡಿ ಬಂದು ಬೆಳಗ್ಗೆನೇ ಬಂದುಬಿಟ್ಟಿದೆ. ಇವಾಗ ಒಂದು ಮೂರು ಮೂರು ಗಂಟೆ ಆಗಿದೆ. ನಾವಿವಾಗ ಸಾಮಾನು ಎಲ್ಲವನ್ನೂ ಅನ್ಲೋಡ್ನ ಮಾಡ್ಕೋಬೇಕು. ಹಾಗೆ ಸಾಮಾನು ಕೂಡ ನಾವು ಒಂದು ತಿಂಗಳು ಬೇರೆಯವ್ರ ಕಡೆ ಕೊಟ್ಟಿರೋದ್ರಿಂದ ಎಲ್ಲ ಕೂಡ ಸಾಮಾನನ್ನ ಚೆಕ್ ಮಾಡ್ಕೋಬೇಕು, ಸರಿಯಾಗಿ ಬಂದಿದೆ ಇಲ್ವೋ ಅಂತ ಹೇಳಿ ಆದಷ್ಟು ನೋಡ್ಕೋಬೇಕು ಯಾವ ರೀತಿಯಾಗಿ ಸಾಮಾನು ಬಂದಿದೆ ಅಂತ. ಈ ರೀತಿ ಏನು ಹೊರಗಡೆ ಏನು ಜಾಗ ಇದೆ ಅಲ್ವಾ, ಸೊ ಈ ಜಾಗ ಎಲ್ಲ ನಮ್ಮ ನಾವೇ ಕ್ಲೀನ್ ಮಾಡಿಸ್ಕೋಬೇಕು. ಹಾಗೆ ನಮ್ಗೆ ಬೇಕಿದ್ದರೆ ಏನಾದರೂ ಹೂವಿನ ಗಿಡಗಳು ಅಥವಾ ತರಕಾರಿ ಏನಾದರೂ ಬೆಳಿಬೋದು. ಇಲ್ಲಿ ಒಂದು ನಿಂಬೆಹಣ್ಣಿನ ಗಿಡ ಇದೆ. ಸೊ ನಂಗೆ ಅದು ತುಂಬ ಇಷ್ಟ ಆಯಿತು, ಯಾಕಂದರೆ ಸಿಕ್ಕಾಬಟ್ಟೆ ನಿಂಬೆಹಣ್ಣು ಬಿಟ್ಟಿದೆ, ದೊಡ್ಡ ದೊಡ್ಡದಾಗಿ ರಸ ಕೂಡ ಜಾಸ್ತಿ ಅದರಲ್ಲಿರೋದು. ಸೊ ಇದನ್ನೆಲ್ಲ ಹೊರಗಡೆ ಕ್ಲೀನ್ ಮಾಡಿಸ್ಕೊಂಡಿಲ್ಲ, ಆಮೇಲೆ ನಾವು ಮನೇಲಿ ಬಂದಮೇಲೆ ನಿಧಾನವಾಗಿ ಕ್ಲೀನ್ ಮಾಡಿಸ್ಕೊಂಡ್ರಾಯ್ತು ಅಂತ ಹೇಳಿ.
ಇದ ಮಾಸ್ಟರ್ ಬೆಡ್ರೂಮು. ಇದೊಂದು ಅಟ್ಯಾಚ್. ಇದು ಟೈಟ್ ಇತ್ತು ನೋಡ್ದ.
Attach bathroom.
ಹ್ಞೂ ಬಂದು ಫಸ್ಟ್ ಫುಲ್ ಲಾಸ್ಟ್
ಹಾಂ,
ಫುಲ್ಲ ಸ್ವಲ್ಪ ಗ್ಯಾಪ್ ಗ್ಯಾಪ್ ಇತ್ತಂತ ಸೊಳ್ಳೆ ಇಲಿ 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 ಬರ್ತಿಲ್ಲ ಅದಕ್ಕೆ ಹೊಟ್ಟೆ ಕದ ಅಲ್ಲ
ಗಾಳಿ ಆಡದೆ ಹೆಂಗಿರ್ಬೇಕು, ಎಲ್ಲವಕ್ಕೂ ಪ್ಯಾಕ್ ಮಾಡಿಸ್ಬಿಟ್ಟೆ ಅಂದ್ರೆ.
ಹಂಗಲ್ಲಿ ಜಾಲಿ ಹಾಕಿಬಿಟ್ಟಿಲ್ಲ, ಇಲಿ ಇಲಿ ಐತಿ, ಇಲಿ ಅವಳಿ.
ಹಾಂ,
ನೀವು ಹಂಗ ಹುಳಿ ಅಂತ ಹಂಗ ತಗೊಳ್ಳಿ.
ತೆಗೆದಿಡ್ಲಿ ನಮ್ಮ ಮನ್ಯಾಗ ಹೆಂಗಿರ್ಬೇಕು ಗಾಳಿ ಇಲ್ದಂಗೆ ನಮ್ಗೆ ಯಾವಾಗೂ
ಗಾಳಿ ಗಾಳಿ ಅಂತ ಜಾಲಿ ಹಾಕಿಟ್ಟಿರ್ತೀವಿ.
ಗಾಳಿ ಆಡಲ್ಲ ಈ ಜಾಲಿ ಒಳಗಷ್ಟು, ಜಾಲಿ ಒಳಗೆ ಗಾಳಿ ಆಡಲ್ಲ ಅಷ್ಟು.
ಹಾಂ,
ಇಲ್ಲೊಂದು ಸ್ವಲ್ಪ ಜಾಗ ಉಳ್ದೈತೈತಿ.
ನೀ ಅಲ್ಲೇ ಹೊರಗೆ ಇರು ಮನೆ, ಇಲ್ಲಿ ಹೊರಗಿರ, ಅಲ್ಲಿ ಇಲ್ಲಿ ಊಟ ಇಲ್ಲಿ ಊಟ ಯಾಕೆ ಇದಾಗಿಲ್ಲ ಇಲ್ಲಿ ಬರ್ತಾ ಇಲ್ಲಿಗೆ.
ಹಾಂ, ಹೊರಗಿರ್ತಾನೆ ನೋಡೋಣ ತಡಿ. ಎ ಸಿ ಹಾಕ್ಲಿಲ್ಲ ಅಂದ ನೀ ಹೆಂಗೆ ಜಾಲಿ ಇಟ್ಕೊಂಡು ಕುಂತಿರ್ತಿ ನೋಡ್ತೇನಂತ. ಇಲ್ಲ ಹಸಿ ಇದ್ದ ಕಾಲೆಲ್ಲ ಹೊಲಸಾತ ನೋಡು.
ಇಲ್ಲ, ಕಿಚನ್ ಸ್ವಲ್ಪ ಬೆಳಕು ಕಡಿಮೆ.
ನಮ್ಮ ಸಾಮಾನು ಈ ಟ್ರಕ್ಕಲ್ಲಿ ತೊಗೊಂಡು ಬಂದಿದ್ದಾರೆ. ಸೊ ಇವಾಗ ಅನ್ಲೋಡ್ ಮಾಡಬೇಕು. ಕೆಲವೊಂದು ಸಾಮಾನೆಲ್ಲ ಮುರಿದಿದ್ದು ಮುರಿದೋಗಿಬಿಟ್ಟಿತ್ತು. ಅಂದರೆ ನಮ್ಮ ಡ್ರೆಸ್ಸಿಂಗ್ ಟೇಬಲು ಹಾಗೆ ಮತ್ತು ಒಂದು ಚಿಕ್ಕದು ಸ್ಟಡಿ ಟೇಬಲ್ ಇತ್ತು. ಸೊ ಅದು ಮುರಿದಿ ಮುರಿದಿತ್ತು. ಹಾಗೆ ಸ್ವಲ್ಪ ಫ್ರಿಜ್ ಕೂಡ ಒಂದು ಸ್ವಲ್ಪ ಏನೋ ಸೌಂಡ್ ಆಗೋ ರೀತಿಯಾಗಿತ್ತು. ಯಾಕಂದರೆ ಒಂದು ತಿಂಗಳು ನಾವು ಬೇರೆಯವ್ರ ಕಡೆ ಸಾಮಾನು ಇಡಲಿಕ್ಕೆ, ಗೋಡಮಲ್ಲಿ ಇಡಲಿಕ್ಕೆ ಕೊಟ್ಟಿದ್ವಲ್ವ. ಸೊ ಇಲ್ಲಿ ನೋಡಿ ದೊಡ್ಡ ದೊಡ್ಡ ಸಾಮಾನು ಏನಿದೆ ಅಲ್ವಾ, ಸೊ ಯಾವ ಜಾಗದಲ್ಲಿ ಇಡಬೇಕು ಅಂತ ನಾನು ಸೆಟ್ ಮಾಡ್ಕೊಂಡಿದ್ದೆ. ಸೊ ಅದೇ ಜಾಗದಲ್ಲಿ ನಾನು ಇಡ್ ಇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದು ಮಂದಿರ, ಅಂದರೆ ಮಂಟಪ ಏನು ಮಾಡಿಸ್ಕೊಂಡಿದ್ನಲ್ಲ ದೇವ್ರದ್ದು, ಸೊ ಅದನ್ನು ಈ ಜಾಗದಲ್ಲಿ ಇಟ್ಕೋಬೇಕು ಅಂತ ಹೇಳಿ ಆ ಜಾಗಕ್ಕೆ, ಮತ್ತು ಡೈನಿಂಗ್ ಟೇಬಲ್ ಈ ಜಾಗಕ್ಕೆ, ಚೇರ್ಗಳು ಮತ್ತು ವಾಷಿಂಗ್ ಮಷೀನು, ಫ್ರಿಜ್ಜು ಯಾವ್ಯಾವ ಜಾಗದಲ್ಲಿ ಯಾವ ಸಾಮಾನು ಇಡಬೇಕಲ್ವ, ದೊಡ್ಡ ದೊಡ್ಡ ಸಾಮಾನೆಲ್ಲ ಆಯಾ ಜಾಗಕ್ಕೆ ಇಡಿಸ್ಬಿಟ್ಟಿದೆ. ಅಂದರೆ ನಮಗೆ ಸ್ವಲ್ಪ ಈಜಿ ಆಗಿಬಿಡುತ್ತೆ ಅಂತ ಹೇಳಿ ಬಟ್ಟೆ ಎಲ್ಲ ಒಂದು ರೂಮಲ್ಲಿ ಮತ್ತು ಕಿಚನ್ ಸಾಮಾನೆಲ್ಲ ಒಂದು ರೂಮಲ್ಲಿ ಇಡ್ಸ್ಕೊಂಡಿದ್ದೆ. ಹಾಗೆ ಆಟ ಸಾಮಾನು ಕೂಡ ಒಂದು ಸ್ವಲ್ಪ ಅದೇ ರೂಮಲ್ಲಿ, ಲಾಸ್ಟ್ ರೂಮಲ್ಲಿ, ಈ ರೂಮ್ ಏನಿದೆ ಅಲ್ವಾ ಲಾಸ್ಟ್ ರೂಮಲ್ಲಿ ಎಲ್ಲದನ್ನು ಇಡ್ಸ್ಕೊಂಡಿದ್ದೆ. ಹಾಗೆ ಎಲ್ಲದನ್ನು ಕೂಡ ನಾನು ಓಪನ್ ಮಾಡಿ ನೋಡಿಸ್ದೆ. ಯಾಕಂದರೆ ಒಂದು ತಿಂಗಳಿಟ್ಟಿದ್ದೇವಲ್ವ, ಯಾವ ಸಾಮಾನಾದರೂ ಮಿಸ್ ಆಗಿಬಿಟ್ರೆ ಅಂತ ಹೇಳಿ ಎಲ್ಲದನ್ನು ಅನ್ಪ್ಯಾಕಿಂಗ್ನ ಮಾಡಿಸಿ ಸಾಮಾನನ್ನ ಚೆಕ್ ಮಾಡ್ಕೊಂಡಿದ್ದೇನೆ ಯಾವ ಸಾಮಾನು ಅಂತ ಹೇಳಿ. ಇಲ್ಲಿ ಅಂತೂ ನಂದು ಫ್ರಿಜ್ ಅಂತೂ ಇಷ್ಟು ಸಾಮಾನು, ಪ್ರತಿಯೊಂದು ಸಾಮಾನು ಎಲ್ಲ ಬೂಸ್ಟ್ ಬಂದೋ ರೀತಿ ಆಗಿತ್ತು. ಅಂದರೆ ವೈಟ್ ಫಂಗಸ್ ಥರ ಆಗಿಬಿಟ್ಟಿತ್ತು. ಒಂದು ತಿಂಗಳು ಅವರು ಪ್ಯಾಕ್ ಮಾಡಿಟ್ಟಿದ್ದಾರಲ್ವ, ಸೊ ಯಾರ್ದು ಯಾರ್ದು ತಪ್ಪಿಲ್ಲ ಇಲ್ಲಿ. ಯಾಕಂದರೆ ಒಂದು ತಿಂಗಳು ನಾವು ಪ್ಯಾಕ್ ಮಾಡಿ ಗಾಳಿ ಆಡದೇ ಇರೋ ಜಾಗದಲ್ಲಿ ಇಟ್ಬಿಟ್ರೆ ಯಾವ ಸಾಮಾನಾದರೂ, ಯಾವುದಾದ್ರೂ ಬಟ್ಟೆಯಿಂದ ಹಿಡಿದು ಎಲ್ಲ ಸೋಫಾ, ಫ್ರಿಜ್ಜು ಎಲ್ಲ ಸಾಮಾನು ಕೂಡ ವೈಟ್ ಫಂಗಸ್ ಥರ ಆಗೋಗ್ಬಿಟ್ಟಿತ್ತು. ಅದೆಲ್ಲ ನೋಡಿ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕಂದರೆ ಸುಮ್ ತುಂಬ ಸಮಯ ನನಗೆ ಕ್ಲೀನ್ ಮಾಡಲಿಕ್ಕೆ ತೊಗೊಂಡಿದ್ದು. ಒಂದು ಹದಿನೈದು ದಿನನಾದರೂ ನಂಗೆ ಬೇಕಾಗುತ್ತೆ ಅನಿಸುತ್ತೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಪ್ರತಿಯೊಂದೂ ಕ್ಲೀನ್ ಮಾಡಬೇಕು, ಪ್ರತಿಯೊಂದೂ ಒರೆಸ್ಕೋಬೇಕು. ಇದೆಲ್ಲ ಯಾವಾಗ ಮಾಡ್ಕೊತೀನಪ್ಪ ಅಂತ ಅನ್ನಿಸ್ತಾಯಿತ್ತು. ಜಸ್ಟ್ ಬೆಡ್ ಮಾತ್ರ ಅವರು ಫಿಟ್ ಮಾಡಿ ಹೋಗಿದ್ದಾರೆ. ಹಾಗೆ ಎಲ್ಲ ಸಾಮಾನನ್ನ ಓಪನ್ ಮಾಡಿ ತೋರಿಸಿದ್ರು ನಮಗೆ, ಎಲ್ಲ ಸಾಮಾನು ಬಂದಿದೆ ಇಲ್ವಾ ಅಂತ ಹೇಳಿ. ಇವಾಗ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಏನು ಮಾಡತ್ತಿ? ಫುಲ್ ಚಾಲು ಮಾಡ್ಕೊಂಡೇನೆ?
ಯಪ್ಪ,
ಹಾಂ,
ಚಲೋ ಮಾಡ್ಕೊಳದ ಇನ್ಮೇಲೆ ಆತಲ್ಲ.
ಹ್ಞೂ ಹೆಂಗೆ ಬಂದಿದೆ?
ಡ್ಯಾಡಿ, ಟೆಂಟ್ ಹೌಸ್ ಮಾಡ್ತೀಯಾ?
ಕರೆಕ್ಟ್ ಐತೆ?
ಕರೆಕ್ಟ್ ಐತಿ, ಆದ್ರೆ ಇದ್ರೊಳಗೆ ಸಾಮಾನೆಲ್ಲ ಇಟ್ಟಿದ್ವಲ್ಲ, ಒಂದು ಸಾಮಾನನ ಸ್ವಲ್ಪ ಭಾಳ ಇವಾಗಿದ್ವು, ಸ್ವಲ್ಪ
ಡ್ಯಾಡಿ,
ಹ್ಞೂ
ಅಂದ್ರೆ ಒಂದು ಟೈಪ್ ಬೂಸ್ಟ್ ಬಂದಗತೆ ಆಗಿದ್ವು.
ಹ್ಞೂ
ಇವು ಒಂದೊಂದು ತಿಂಗಳು ಇಟ್ಟವೆಲ್ಲ ನಾವು ಗೊತ್ತಾಗಿಲ್ಲ. ಆಮೇಲೆ ಇಲ್ಲೇನೋ ಒಟ್ಟು ಈ ಥರ ಹಿಂಗೆ ಮಾಡಿದ ತಕ್ಷಣ ಹಿಂಗೆ ಸೌಂಡ್ ಬರೋದು ಅಷ್ಟೇ. ಹಿಂಗೆ ಮಾಡಿದ ತಕ್ಷಣ ಅದು ಎದ್ರ ಸೌಂಡ್ ಅಂತ ಗೊತ್ತಾಗೋಲ್ಲ. ಅದಕ್ಕಾಗಿ ಸ್ವಲ್ಪ ಒರೆಸಿ ಸ್ವಲ್ಪ ಆಯಿಲ್ ಗೀಲ್ ಹಚ್ಚಿ ನೋಡಬೇಕು.
ಹ್ಞೂ
ಯಾವಾಗ ಈ ಥರ ಈ ಒರೆಸಿಟ್ಕೊಂಡಿದ್ದಿಲ್ಲ ಫ್ರಿಜ್ ನಾನು. ಈಗ ಫಸ್ಟ್ ನಂಗೆ ನೋಡಿದ ತಕ್ಷಣ ನಂಗೆ ಅದಕ್ಕೆ ಫಸ್ಟ್ ಕ್ಲೀನ್ ಮಾಡ್ಬೇಕು ಅನ್ಸಿತ್ತು. ಅದಕ್ಕೆ
ಕುಶಾಲ್ ಏನಪ್ಪ? ಕುಶಾಲ್ ಏನನ್ನತ್ತಲ್ಲ?
ಓಯ್ ಡ್ಯಾಡಿ, ನಂಗೆ ಟೆಂಟ್ ಹೌಸ್ ಮಾಡ್ಕೊಡು.
ಯಪ್ಪ ಈಗ ಜಾಗ ಇಲ್ಲ ನೀನು ಮಗನೇ, ಎಲ್ಲ ಮನೆ
ಟೆಂಟ್ ಹೌಸ್,
ಟೆಂಟ್ ಹೌಸ್.
ಫಸ್ಟ್ ಶಿಫ್ಟ್ ಮಾಡುತ್ತೆ ಟೆಂಟ್
ಓ, ಇದು ತೊಗೊಂಡೇನು ನೀನು?
ಆ ಟೆಂಟ್ ಹೌಸ್ ಮಾಡ. ಆದ್ರೆ ನಿನ್ ಕಡೆ ಕವರ್ ಐತಿ ಯಾರು ಟೆಂಟ್ ಹೌಸ್ ಮಾಡಕ?
ಮಾಡ್ತೀನಿ ಎಲ್ಲ ಸಾಮಾನ್ದಾವ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿ ಇಡೋಣ, ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಮಾಡೋಣಂತ.
ಹಾ, ಬಾ ಇಲ್ಲಿ, ನನ್ನ ಕಡೆ ಏನೇನ್ ಸಾಮಾನು ಅದಾವ.
ಓಕೆ,
ಅದ್ರ ಚಾರ್ಜ್ ಇಲ್ಲ ಆಗೈತಿ ಭಾಳ.
ಚಾರ್ಜ್ ಇಲ್ಲ ಆಗ್ತಾರೆ ಇದ್ರಾಗ.
ಸರಿ, ಬಾ ಇಲ್ಲೇ. ಇದ ನಂದು ಆಟ ಸಾಮಾನು.
ಫುಲ್ ಎಷ್ಟು ಬಾಕ್ಸ್ ತುಂಬ ತುಂಬ ನೀನು ವಾಟರ್ ಸಾಮಾನದ್ದು? ಒಂದು ಬಾಕ್ಸ್ ಫುಲ್ ತುಂಬಿದ್ದೈತೆ ನಂಗೆ. ಏನು ಹಾಳಾಗಿಲ್ಲ? ಚಲೋ ಬಂದವದಿಲ್ಲ?
ಹ್ಮ್ ಮೊನ್ನೆ ಜೆಸಿಬಿ ಇದು ಮುಂಬೈದ ತಗೊಂಡ್ ಬಂದಿದ್ದೆ.
ಹಾಂ, Are you happy?
ಏ
ಹ್ಞೂ, ಬಾ ಬಾ.
ಕುಲ್ತು ಕುಲ್ತು.
ಇದಿಷ್ಟು ಇಲ್ಲಿಂದ ಇದಿಷ್ಟು ನಾವೇ ಕ್ಲೀನ್ ಮಾಡಿಸ್ಕೋಬೇಕಂತೆ. ಇಲ್ಲೆಲ್ಲ ನಾವು ಬೇಕಿದ್ರೆ ಗಿಡ ಕೂಡ ಹಚ್ಕೋಬೋದು. ಇಲ್ಲೊಂದು ನಿಂಬೆ ಹಣ್ಣಿಂದು ಗಿಡ ಇದೆ, ಸಿಕ್ಕಾಪಟ್ಟೆ ನಿಂಬೆ ಹಣ್ಣು ಬಿಟ್ಟಿದ್ದವು. ಆಮೇಲೆ ಇಲ್ಲಿ ಸ್ವಲ್ಪ ಕುಶಲೆಲ್ಲ ಹೋಗ್ಬೇಡ, ಹಳೆ ತಂತಿ ಐತಿ ಜಂಗ್ ಹಿಡ್ದಿದ್ದು, ಅದೆಲ್ಲ ಬಡ್ಸ್ಕೊತೀಯ ಅಥವಾ ಇದು ಕೂಡ ಅಷ್ಟೇ.
ಮಮ್ಮಿ
ಇದೆಲ್ಲ ಕ್ಲೀನ್ ಮಾಡಿಸ್ಕೋಬೇಕು ನಾವು.
ಮಮ್ಮಿ, ನಾ ಬಸ್ಕೊಳಂಗಿಲ್ಲ.
ಫಸ್ಟು ಮನೆ ಕ್ಲೀನ್ ಮಾಡಿಕೊಂಡು ಮನೆಗೆ ಸ್ವಲ್ಪ ಸಾಮಾನೆಲ್ಲ ಇಟ್ಬಿಟ್ಟು ಈ ಥರ ಆಯಿತು. ಆಮೇಲೆ ನಿಧಾನವಾಗಿ ಮಾಡಿಸ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ವಿ. ಕಲರೆಲ್ಲ ಮಾಡಿಕೊಟ್ಟಿದ್ದಾರೆ, ಕ್ಲೀನ್ ಮಾಡಿದ್ದಾರೆ. ಜಸ್ಟ್ ಹಾಗೆ ಕಸ ಹೊಡೆದ್ಬಿಟ್ಟು ಒರೆಸ್ಕೊಟ್ಟಾರೆ ಅಷ್ಟೇ. ಕಿಟಕಿಯಲ್ಲಿ ಧೂಳ ಎಲ್ಲ ಕಡೆ ಧೂಳ ಎಲ್ಲ ಹಾಗೆ ಇತ್ತು. ಕಬೋರ್ಡಲ್ಲಿ ಕೂಡ ಅಷ್ಟೇ ಧೂಳ ಹಾಗೆ ಇತ್ತು. ಸೊ ಅದನ್ನೆಲ್ಲ ನಾವು ನಿನ್ನೆ ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ ನೈಟು. ಫ್ರಿಜ್ಜೆಲ್ಲ ಸ್ವಲ್ಪ ಫುಲ್ ಹಸಿಯಾಗಿತ್ತಲ್ಲ.
ಇದು ನೀವು ನೀವು ಹೌಸ್ ಸಿಕ್ಕಿದ್ದೇನಪ್ಪ ನಿಮಗೆ ಖುಷು?
ನಂಗೆ ರಾತ್ರಿ
ನೀವು ಸೈಕಲ್
ನೀವು
ಕನಸಲ್ಲ
ನೋಡಿದ್ರೆ
ಹೋ ಹೋ ಓಕೆ.
ಎಸ್.
ಏನು ಮಾಡಿದೆ?
ಬಾಕ್ಸ್ ಕೊಟ್ಟ ಏನು ಮಾಡಿಲ್ಲ ನಾನು.
ಲೈಟ್ ಆನ್ ಮಾಡಿದೆ, ಏನು ಮಾಡಿದೆ ಇಲ್ಲಿ?
ಇನ್ನು ಚಾವಿ ಇಲ್ಲ.
ಓಹೋ, ಇಷ್ಟೊಂದು ಇನ್ನು ಎಲ್ಲ ಸೆಟ್ ಮಾಡ್ಬೇಕಲ್ಲಿ ಉಂಡ ಸಾಮಾನು.
ಆ ಡೋರ್ ಕ್ಲೋಸ್ ಮಾಡ, ಡೋರ್ ಮೇನ್ ಡೋರ್ ಅದಲ್ಲ, ಅದು ಇನ್ನೊಂದು ಇನ್ನೊಂದು ಕ್ಲೋಸ್ ಮಾಡು.
ಹಾಂ, ಇದು ಜೋಳ ಎಲ್ಲ ಹೆಂಗೆ ನೋಡ್ದ?
ಜಾಲಿ ಐತಲ್ಲ, ಇಂಥ ಕ್ಲೋಸ್ ಮಾಡು ಮಗನೇ.
ಏನು ಟಾರ್ಗೆಟ್ ತೊಗೊಂಡು ಇವತ್ತ? ಕಿಚನ್ ನಂತರ ಫುಲ್ ಫಿಕ್ಸ್ ಮಾಡ್ಬೇಕಾ?
ಹಾಂ, ಕಿಚನ್ ಆಯ್ತಂದ್ರೆ ಆಲ್ಮೋಸ್ಟ್ ಎಲ್ಲ
ಬಾಕಿ ಎಲ್ಲ ರೂಮಿನ ಸ್ವಲ್ಪ ಗ್ಲಾಸ್ ಗೀಸ್ ಒರೆಸಿ ಫೈನಲ್ ಮಾಡ್ಬಿಡ್ತೇನೆ ಅಂತ ಇವತ್ತು. ಹಾಂ,
ಮಾಡಿಬಿಡ್ತೇನಂತ.
ಜಸ್ಟ್ ಅಂತ ನಾ ಹಂಗೆ ಹೇಳಕ, ನೀ ಏನು ಹೇಳಿದೆ ಅಂತ ಅನ್ನಕ್ಕೆ ನಾ ಹಂಗೆ ಹೇಳಿದೆ ಸೆಂಟೆನ್ಸ್.
ಏ ಮಾಡೋಣ
ಮಾಡೋಣ. Okay Kushal, are you ready?
ಮಾಡ್ಬೇಕಂತ. ಕುಶಲ ಚಲೋ ಹಂಗಲ್ಲ, ಒಂದು ಗೆಸ್ಟ್ ಹೌಸಿಗೆ ಹೋಗೋಣ, ಎಲ್ಲ ಡ್ಯಾಡಿ ಮಾಡ್ತಾರಂತ.
Are you ready for the work?
ಚಲೋ ಹಮ್ ಲೋಗ್ ಚಲ್ತೆ.
ಏ ಪಟ ಬರ್ರಿ, ರೆಡಿ ಮಾಡೋಣ, ಎಲ್ಲರೂ ರೆಡಿ ಮಾಡೋಣ ಬರ್ರಿ. ಎಲ್ಲ ನಿನ್ನೆ ರಾತ್ರಿ ಅಂತ ಇಷ್ಟು ಮಾಡಿ ಹೋಗಿವ ಇಬ್ಬರು ಸೇರಿ. ಇವೆಲ್ಲ ಸ್ವಲ್ಪ ಸಾಮಾನು ಸೆಟ್ ಮಾಡಿ ಅದೆಲ್ಲ ಡ್ರೈ ಆಗೈತಿ ಇವತ್ತು. ಓಕೆ ಅನ್ಸಾಯ್ತು ನೋಡಿದರೆ.
ನಮ್ಮ ಯಜಮಾನ್ರು ಸ್ಯಾಟರ್ಡೆ ಸಂಡೇ ಮನೇಲೇ ಇದ್ರಲ್ವ, ಸೊ ಅವರು ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡಿದರು. ಆದರೂ ನಾವು ಮನೇನ ಹೆಣ್ಮಕ್ಳು ನಮಗೆ ಬೇಕಾದಂಗೆ ಸೆಟ್ ಮಾಡ್ಕೊಳ್ತೇವಲ್ವ, ಸೊ ಜಸ್ಟ್ ಅವರು ಹೆಲ್ಪ್ ಮಾಡಲಿಕ್ಕೆ ಅಷ್ಟೇ ಸಾಧ್ಯ. ಎಲ್ಲ ಸೆಟ್ಟಿಂಗ್ ಮಾಡೋದು ನಾವು ಮನೇಲಿ ಹೆಣ್ಮಕ್ಳು ನಮಗೆ ಹೇಗೆ ಬೇಕೋ ಹಾಗೆ. ಮತ್ತು ಇದು ಒಂದು ಮತ್ತು next four fourth day blog ಇದು. ನಾನು ಮತ್ತೆ ಎಲ್ಲ ಸ್ವಲ್ಪ ಸಾಮಾನೆಲ್ಲ ಸೆಟ್ ಮಾಡ್ಕೊಂಡಾದ್ಮೇಲೆ ಒಂದು ಸರಿ ಕಸ ಗುಡಿಸಿ ಒರೆಸ್ಕೋಬೇಕು ಅಂತ ಹೇಳಿ.
ಹ್ಞೂ ಇವಾಗ ಇವತ್ತು ಯಾವ ವಾರ? ಮಂಗಳವಾರ ಅಲ್ಲ? ಮಂಗಳವಾರ. ನಮಗೆ ಶುಕ್ರವಾರ ಮನೆ ಕೊಟ್ಟಿದ್ರು. ಬಟ್ ಮಂಗಳವಾರ ಅನ್ನತ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಈ ಕರ್ಟನ್ ಎಲ್ಲ ಹಾಕ್ಕೊಂಡೇವಿ. ಕರ್ಟನ್ ಎಲ್ಲ ಹಾಕಿ ಆಲ್ಮೋಸ್ಟ್ ಆಲ್ ಸ್ವಲ್ಪ ರೆಡಿ ಮಾಡ್ಕೊಂಡೇವಿ. ಟಿ ವಿ ಎಲ್ಲ ಇನ್ಸ್ಟಾಲೇಷನ್ ಮಾಡಿಲ್ಲ ಇನ್ನು. ಕಿಚನಿನ ಸಾಮಾನೆಲ್ಲ ಹಾಗೆ ಜೋಡಿಸ್ಕೊಂಡಿದ್ದೀನಿ, ಯಾವುದು ವಾಶ್ ಮಾಡಿಲ್ಲ. ಒಂದಿಷ್ಟು ಕೆಲವೊಂದಷ್ಟು ವಾಶ್ ಮಾಡ್ಕೊಂಡಿರೋದು. ಆಮೇಲೆ ನಾವು ಅಡುಗೆ ಮಾಡಬೇಕಿದ್ರೆ ವಾಶ್ ಮಾಡಿದ್ರೆ ಆಯ್ತಂತ. ಇನ್ನೇನು ದೇವ್ರ ಸಾಮಾನೆಲ್ಲ ವಾ ತೊಳೆದ್ಬಿಟ್ಟು ಜೋಡಿಸ್ಕೋಬೇಕಷ್ಟೆ. ಫಿಲ್ಟರು ಕುಂದ್ರಿಸ್ಕೊಂಡಿದ್ದೇವೆ. ಆಮೇಲೆ ಇವತ್ತು ಎ ಸಿ ಕೂಡ ಹಾಕಕ್ಕೆ ಬಂದಾರ. ಆಲ್ಮೋಸ್ಟ್ ಅಲ್ಲೆಲ್ಲ ಇವತ್ತು ಮನೆಯೆಲ್ಲ ಒರೆಸಿ ಕಿಟಕಿ ಬಾಗಿಲು ಎಲ್ಲವನ್ನು ತೊಳ್ಕೊಂಡ್ವಿ. ಸಿಕ್ಕಾಪಟ್ಟೆ ಟೈಮ್ ಹಿಡೀತು ಎಲ್ಲ ವಾಶ್ ಮಾಡೋಕೆ. ಈ ದೇವ್ರ ಸಾಮಾನು ಒಂದು ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಒರೆಸಿ ಕುಂಕುಮ ಅದನ್ನ ಹಚ್ಕೋಬೇಕು ದೇವರಿಗೆ. ಕರ್ಟನ್ನು ನಾವು ಆ ಮನೆ ಇರುವಂಥ ಕರ್ಟನ್ನು ಇಲ್ಲಿಗೆ ಆಗಲಿಲ್ಲ ಸೈಜು. ಇದು ಸ್ವಲ್ಪ ಲಾಂಗ್ ಇದೆ, ಅಲ್ಲಿ ಆ ಮನೆದು ಸ್ವಲ್ಪ ಶಾರ್ಟ್ ಆಗಿತ್ತು ಇದ್ರದ್ದು, ಅದಕ್ಕೋಸ್ಕರ ಅಲ್ಲಿಂದ ಆಗಲಿಲ್ಲ. ವಾಷಿಂಗ್ ಮಷೀನು ಹಾಕಿ ಆಯಿತು. ಇವಾಗ ಈ ರೂಮಲ್ಲಿ ಈ ರೂಮಲ್ಲಿ ಒಂದು ಕೆಲಸ ಬಾಕಿ ಐತಿ. ಏನಪ್ಪ ಅಂದ್ರೆ ಇಲ್ಲಿ ಒಂದು ಕಬೋರ್ಡು ಹಾಕಬೇಕು, ಮೇಲ್ಗಡೆ ಒಂದು ಕಬೋರ್ಡ್ಸ್ನ ಹಾಕಬೇಕು. ಸೊ ಅವರು ಇಲ್ಲ ರೆಡಿ ಇಲ್ಲ, ಆಮೇಲೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಆಮೇಲೆ ಹಾಕ್ಕೊಡ್ಲಿ. ಇಲ್ಲೆಲ್ಲ ಬಟ್ಟೆ ಏನಿತ್ತಲ್ಲ ಅವನ್ನೆಲ್ಲ ಇದ್ರೊಳಗಷ್ಟೇ ಜಸ್ಟ್ ಇಟ್ಟಿದ್ದೀನಿ, ಯಾವುದನ್ನು ನೀಟಾಗಿ ಜೋಡಿಸಿಟ್ಟಿಲ್ಲ. ಕಿಚನಿನ ಸಾಮಾನು ಆದ್ರಷ್ಟೇ. ಇದೆಲ್ಲ ಶೋಕೇಶು, ಫೋಟೋಸ್ ಫ್ರೇಮ್ ಅವೆಲ್ಲ. ಸೊ ಒಂದಿನ ಇವನ್ನ ತೆಗೆದ್ಬಿಟ್ಟು ಕೆಲವೊಂದು ಈ ರೀತಿ ಡ್ಯಾಮೇಜ್ ಆಗೈತಿ ನನ್ನ ಕಿಚನಿಂದೆಲ್ಲ ಕೂಡ ಸಾಮಾನು ಒಡೆದಿದ್ದಾವು. ಇದನ್ನು ಟಿ ವಿ ಯೂನಿಟ್ ಹಾಕ್ತೇವಲ್ವ, ಸೊ ಆ ಟೈಮಲ್ಲಿ ಎಲ್ಲ ಇದು ಮಾಡ್ಕೋಬೇಕು. ಇವಾಗ ಇಷ್ಟು ರೆಡಿ. ಒಂದು ಶುಕ್ರವಾರ ಶನಿವಾರ ಒಂದು ನಾಲ್ಕು ದಿನ ಬೇಕಾಯಿತು ನಮಗೆ ಈ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ. ಕಿಟಕಿ ಎಲ್ಲ ಬಾಗಿಲೆಲ್ಲ ಒರೆಸ್ಕೊಂಡು, ಕಿಟಕಿಯಲ್ಲಿ ಸಿಕ್ಕಾಪಟ್ಟೆ ಧೂಳ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಷ್ಟು ಬೇಕಾಯ್ತು ನಮಗೆ ಇಷ್ಟು ಟೈಮು.
ಯಾಕಂದ್ರೆ ನಾವು ಒಬ್ಬರೇ ಅಲ್ವಾ ಮಾಡೋದು, ಅದಕ್ಕೋಸ್ಕರ. ಇಲ್ಲಿ ಕೆಲಸದವ್ರು ಬರ್ತಾರಂತೆ, ಆದರೆ ಅಷ್ಟು ನೀಟಾಗಿ ಹೇಳಿ ಹೇಳಿ ಮಾಡಿಸ್ಕೋಬೇಕು ಅವ್ರಿಗೆ. ಅದಕ್ಕೋಸ್ಕರ ನಾವು ಯಾವ ಕೆಲಸದವ್ರಿಗೆ ಹೇಳಿಲ್ಲ. ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಂಡ್ರೆ ಬೆಸ್ಟು, ನಾವು ಮಾಡಿಕೊಂಡ್ರೆ ನೀಟಾಗಿರುತ್ತೆ.
ಕೆಲಸದವ್ರನ್ನ ಇಟ್ಕೊಂಡು ಮಾಡಿಸ್ಕೋಬೋದಿತ್ತು, ಏನು ತೊಂದರೆ ಇರಲಿಲ್ಲ ನಮಗೆ. ಆದರೆ ನಾನಿಲ್ಲಿ ಕೆಲವೊಬ್ರು ಕೆಲಸದವ್ರನ್ನ ನೋಡಿದ್ದೇನೆ, ಯಾಕಂದರೆ ನನ್ನ ಫ್ರೆಂಡ್ಸ್ ಕೂಡ ಕೆಲಸದವ್ರನ್ನ ಇಟ್ಕೊಂಡು ಮಾಡಿಸ್ಕೊಂಡಿದ್ದಾರಲ್ವ. ಸೊ ಅವರಿಗೆ ತುಂಬ ಅಂದರೆ ತುಂಬಾ ಹೇಳಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಲೇಜಿ ಆಗಿರುವಂಥ ಜನ ಇದ್ದಾರೆ ಇಲ್ಲಿ. ಇಲ್ಲಿ ಆಫೀಸಿನ ಕೆಲಸನೇ ಮಾಡ್ಲಿಕ್ಕೆ ಬರ್ತಾರಲ್ವ, ಆಫೀಸಿಂದನೇ ನಮಗೆ ಕೆಲವೊಂದು ಕೆಲಸ ಮಾಡ್ಲಿಕ್ಕೆ ಬರ್ತಾರೆ, ಕಾರ್ಪೆಂಟ್ರಿ ಕೆಲಸ, ಎಲೆಕ್ಟ್ರಿಷಿಯನ್ನು ಅದೆಲ್ಲ ಬರ್ತಾರಲ್ವ. ಸೊ ಅವ್ರಿಗೆ ಎಷ್ಟು ಟೈಮ್ ಹೇಳಿ ಹೇಳಿ ಮಾಡಿಸ್ಕೋಬೇಕು. ಎಲ್ಲ ಒಂಥರ ಕಾಮ್ಚೋರ್ ಥರನೇ ಜನ ಅಂತ ಅನ್ನಿಸ್ತಾರೆ. ಅದಕ್ಕೋಸ್ಕರ ನಾನು ಯಾವ ಕೆಲಸದವ್ರಿಗೂ ಹೇಳ್ಕೊಂಡಿಲ್ಲ. ನಾನಾಗೆ ನಮ್ಮ ಕೆಲಸಗಳನ್ನು ನಿಧಾನ ಆದರೂ ಪರವಾಗಿಲ್ಲ, ನಾವಾದರೆ ಆರಾಮಾಗಿ ಮಾಡ್ಕೋಬೋದು ಅಂತ ಹೇಳಿ. ನಮಗೆ ಇನ್ನು ಗೆಸ್ಟ್ ಹೌಸಲ್ಲಿ ಕೂಡ ಇರಲಿಕ್ಕೆ ಟೈಮ್ ಇದೆ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾವು ಮನೆಗೆ ಬಂದು ನಿಧಾನವಾಗಿ ಒಂದೊಂದೇ ಕೆಲಸನ ಮಾಡ್ಕೋಬೋದು. ಏನು ಟೈಮ್ ಕೂಡ ಸಿಗುತ್ತೆ, ಯಾಕಂದರೆ ಮಗು ಕೂಡ ಇವಾಗ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಪರವಾಗಿಲ್ಲ, ನಾವು ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಕೆಲವೊಬ್ಬರು ಅವ್ರವ್ರ ಇಷ್ಟ, ಅವ್ರವ್ರು ಯಾವ ರೀತಿ ಯೋಚನೆ ಮಾಡ್ತಾರಲ್ವ ಆ ರೀತಿಯಾಗಿ. ಇವಾಗ ನಮ್ಮ ಕೆಲಸಗಳನ್ನು ನಾನು ಯಾವಾಗಲೂ ನನ್ನ ಕೆಲಸನ ನಾವು ಮಾಡ್ಕೊಳ್ತೀವಿ. ನಮ್ಮ ಕಡೆ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನಮ್ಮ ಕೆಲಸನ ನಾವು ಮಾಡ್ಕೋಬೇಕು ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಇದು ಇದು ಎಲ್ಲರಿಗೂ ಅನ್ವಯ ಆಗುತ್ತೆ ಅಂತ ಅನ್ ಹೇಳೋಕ್ಕಾಗಲ್ಲ.
ಇಲ್ಲಿ ಎ ಸಿ ಒಂದು ಕುಂದ್ರಿಸಿದ್ವಿ, ಎ ಸಿ ಒಂದು ಹಾಕಿಬಿಟ್ವಿ. ಇದೆಲ್ಲ ಮತ್ತೆ ನೋಡಿ ಇವತ್ತು ಕ್ಲೀನ್ ಮಾಡಿದ್ದು ಮತ್ತಿಷ್ಟೆಲ್ಲ ಗಲೀಜಾತು. ಆರಾಮ್ ನೋಡತ್ತಾರ. ಬಟ್ಟೆ ಸ್ವಲ್ಪ ವಾಶ್ ಮಾಡಿಟ್ಟಿದ್ದು ಹಂಗೆ ಐತಿ. ಟಿ ವಿ ಕೂಡ ಇಲ್ಲೇ ಇಟ್ಟೈತಿ. ಓಕೆ, ಎಲ್ಲ ದಿನದ ವಿಡಿಯೋನು ಜಾಯಿಂಟ್ ಮಾಡಿ ಒಂದು ವಿಡಿಯೋ ಮಾಡಿ ಹಾಕ್ತೇನಂತ. ಡೈಲಿ ಬ್ಲಾಗ್ ಮಾಡೋಕ್ಕಂತೂ ಆಗಿಲ್ಲ ಕೆಲಸದ ಬಿಜಿಗೆ.
ಮತ್ತು ಇದು ನೆಕ್ಸ್ಟ್ ಶುಕ್ರವಾರ, ಅಂದರೆ ನಮಗೆ ಶುಕ್ರವಾರ ಮನೆ ಕೊಟ್ಟಿದ್ದರು. ನೆಕ್ಸ್ಟ್ ಶುಕ್ರವಾರ ತನಕ ಬರೀ ನಮಗೆ ಕ್ಲೀನ್ ಮಾಡೋದ್ರಲ್ಲಿ ಟೈಮ್ ಹೋಗಿಬಿಡ್ತು. ಕೆಲವೊಂದು ಸರಿ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಆಗಿರಲಿಲ್ಲ, ಯಾಕಂದರೆ ಅವು ನಮ್ಮದು ವಿಡಿಯೋ ಮಾಡಲಿಕ್ಕೆ ಸ್ಟ್ಯಾಂಡು ಅದೆಲ್ಲ ಇತ್ತಲ್ವ, ಸೊ ಅದೆಲ್ಲ ಸಿಗ್ತಾನೆ ಇರಲಿಲ್ಲ. ಪ್ಯಾಕಲ್ಲಿ ಪ್ಯಾಕಲ್ಲಿ ಮಾಡಿಸ್ಬಿಟ್ಟಿದ್ವಲ್ವ, ಸೊ ಸಿಗ್ತಾನೆ ಇರಲಿಲ್ಲ. ಸೊ ವಿಡಿಯೋ ಮಾಡಲಿಕ್ಕೆ ಕೂಡ ಅಷ್ಟು ಸರಿಯಾಗಿ ಆಗ್ತಿರಲಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಿಲ್ಲ. ಇವಾಗ ನಾನು ಕಿಚನಿಂದ ಎಲ್ಲ ಡಬ್ಬಿಗಳು ಮತ್ತು ದೇವ್ರ ಸಾಮಾನುಗಳನ್ನಷ್ಟೇ ತೊಗೊಂಡು ವಾಶ್ ಮಾಡ್ಕೊಂಡ್ರಾಯಿತು. ಬೇಕಾದಷ್ಟು ಈಗ ಅಡುಗೆಗೆ ಬೇಕಾದಷ್ಟಷ್ಟೇ ಸಾಮಾನು ತೊಳ್ಕೊಂಡ್ರಾಯಿತು ಕಿಚನಲ್ಲಿ. ಆಮೇಲೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ತೊಳಿತಾ ಹೋದರೆ ಆಗುತ್ತೆ ಅಂತ ಹೇಳಿ ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ನಮಗೆ ಒಂದು ಹದಿನೈದು ದಿನನಾದರೂ ಟೈಮ್ ಹಿಡೀತಲ್ವ. ನಾವು ನೆಕ್ಸ್ಟ್ ಸಂಡೇ ಪೂಜೆನ ಮಾಡಿದ್ದು ನೆಕ್ಸ್ಟ್ ಸಂಡೇ ಚೆನ್ನಾಗಿ ದಿನ ಇದೆ, ಆವತ್ತಿನ ದಿನ ಮನೆ ನೀವು ಗೃಹ ಪ್ರವೇಶ ಮಾಡ್ಬೋದು ಅಂತ ಹೇಳಿದ್ದಕ್ಕೆ ಅಷ್ಟರೊಳಗೆ ನಾವು ಕೆಲಸ ಮಾಡ್ಕೋಬೇಕು ಅಂತ ಹೇಳಿ ಮಾಡ್ಕೊಂಡಿದ್ದಕ್ಕೆ ಪ್ರತಿ ದಿನವೂ ಮಾಡಿದ್ದಕ್ಕೆ ನನಗೆ ಎಷ್ಟು ಹುಷಾರಿಲ್ಲದೆ ಮಲಗಿದ್ನೆ ಅಂದರೆ ಒಂದು ಹದಿನೈದು ದಿನ ಕೆಲಸ ಮಾಡಿದರೆ ಒಂದು ವಾರ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಅಷ್ಟು ಸಾಕಾಗಿ ಹೋಗ್ಬಿಟ್ಟಿತ್ತು ನನಗೆ ಎಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ. ಯಾಕಂದರೆ ಎಲ್ಲ ಸಾಮಾನು ಸ್ವಲ್ಪ ಹಾಳಾಗಿದ್ವಲ್ವ, ಹಾಳು ಅನ್ನೋದಕ್ಕೇನು ಸ್ವಲ್ಪ ಒಂಥರ ಫಂಗಸ್ ಥರ ಆಗಿತ್ತು ಎಲ್ಲ. ಹ ಒಂದು ತಿಂಗಳು ಪ್ಯಾಕ್ ಮಾಡಿಟ್ಟಿರೋದ್ರಿಂದ ಒಂಥರ ವಾಸನೆ ಕೂಡ ಬರ್ತಾಯಿತ್ತು ಸಾಮಾನೆಲ್ಲ. ಪ್ರತಿ ಒಂದೂ ಕ್ಲೀನ್ ಮಾಡೋ ಹೋದ್ರಲ್ಲಿ ಸಾಕಾಗೋಯಿತು. ನಮ್ಮ ಕೆಲಸಗಳನ್ನು ನಾವು ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಸೊ ಇವಾಗೆಲ್ಲ ಪೂಜಾ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ನೈಟ್ ಆಗಿ ಹೋಗ್ಬಿಟ್ಟಿದೆ, ನಾವೀಗ ಊಟ ಮಾಡೋಕ್ಕೆ ಹೋಗಬೇಕು. ನಾಳೆ ಮತ್ತೆ ನಾನು ಪೂಜೆನ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಇರಲ್ಲ, ಸೊ ಅವ್ರ ಆಫೀಸ್ ಕೆಲಸದ ಮೇಲೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ನಾನು ಒಬ್ಬಳೇ, ನಾನು ಕುಶಾಲ ಇಬ್ಬರು ಸೇರಿ ಪೂಜೆ ಮಾಡಬೇಕು ಅಂತ. ಅವರು ಸಾಯಂಕಾಲ ಬರ್ತಾರೆ, ಸಾಯಂಕಾಲ ಬಂದಮೇಲೆ ಅವರು ಜಾಯಿನ್ ಆಗ್ತಾರೆ. ಸೊ ಈ ವಿಡಿಯೋನ ನಾನು ಮತ್ತೆ ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ತೀನಿ. Thank you for watching, thank you. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿಗೆ, ಗ್ರೂಪಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you for watching, thank you, bye.